ಈ ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಇದೆಯೋ ಇಲ್ವೋ ಸರ್ಕಾರ ಸ್ಪಷ್ಟಪಡಿಸಬೇಕು. ಗೋಹತ್ಯೆ ನಿಷೇಧ ಇದೆ ಅಂತಾದಮೇಲೆ ಗೋಹತ್ಯೆ ಹೇಗಾಗತ್ತೆ ಅಂದರೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡ್ತಿಲ್ಲ ಅಂತಾಯಿತು. ಗೋಕಳ್ಳರು ಸಾರ್ವಜನಿಕವಾಗಿ ರಸ್ತೆ ಮಧ್ಯದಲ್ಲಿರೋ ಮಲಗಿರುವಂಥ ಗೋವುಗಳನ್ನು ಕೂಡ ಮಧ್ಯರಾತ್ರಿಯಲ್ಲಿ ಕಳ್ತನ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಕೊಟ್ಟಿಗೆನಿಂದ ಗೋವುಗಳನ್ನು ಕಳ್ತನ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಹಾಲು ಕೊಡುವ ಹಸುಗಳನ್ನು ಕೂಡ ಕಳ್ತನ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಸರ್ಕಾರನೇ ಗೋಹತ್ಯೆ ನಿಷೇಧ ಮಾಡಿದ ಮೇಲೆ ಅದನ್ನು ಅನುಷ್ಠಾನ ಮಾಡಬೇಕಾಗಿರೋ ಜವಾಬ್ದಾರಿ ಪೊಲೀಸ್ ಇಲಾಖೆಗಿದೆ. ದುರ್ದೈವ ಸಂಗತಿ ಏನು ಅಂದರೆ, ಕಾಂಗ್ರೆಸ್ ಬಂದ ಮೇಲೆ ಗೋ ಹತ್ಯೆ ಮಾಡೋರು, ಗೋ ಕಳ್ಳರು ನಮ್ಮದೇ ಸರ್ಕಾರ ಅಂತ ರಾಜಾರೋಷವಾಗಿ ಗೋ ಕಳ್ತನನೂ ಮಾಡ್ತಿದ್ದಾರೆ, ಗೋ ಹತ್ಯೆನೂ ಮಾಡ್ತಾ ಇದ್ದಾರೆ. ಬರೀ ನೇತ್ರಾವತಿಲಿ ಮಾತ್ರ ಅಲ್ಲ, ರಾಜ್ಯದ ಉದ್ದಗಲಕ್ಕೂ ಎಲ್ಲ ಇದೇ ಪರಿಸ್ಥಿತಿ ಇದೆ. ಧರ್ಮಸ್ಥಳ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಕ್ಕಂಥ ಒಂದು ಧಾರ್ಮಿಕ ಕ್ಷೇತ್ರ. ಧಾರ್ಮಿಕ ಕ್ಷೇತ್ರವನ್ನು ಅಪವಿತ್ರಗೊಳಿಸಬೇಕು ಅನ್ನೋ ದೃಷ್ಟಿಯಿಂದಲೇ ದುರುದ್ದೇಶಪೂರ್ವಕವಾಗಿ ಈ ಗೋಮಾಂಸವನ್ನು ನೇತ್ರಾವತಿ ನದಿಗೆ ಹಾಕ್ತಾ ಇದ್ದಾರೆ ಅನ್ನೋದು ಅವರ ದುಷ್ಟ ಮನಸ್ಸುಗಳು, ಮತಾಂಧತೆಯನ್ನು ತೋರಿಸುತ್ತೆ.